ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ರವೆ ಪಡ್ಡುನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗಾಗ್ಬೋದು, ಸಾಯಂಕಾಲ ಸಂಜೆ ಸ್ನ್ಯಾಕ್ಸ್ ತಿನ್ಬೇಕು ಅನ್ನೋವಾಗೂ ಕೂಡ ಮಾಡ್ಕೋಬೋದು. ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ, ಬಿಸಿ ಬಿಸಿಯಾಗಿ ಶೇಂಗಾ ಚಟ್ನಿ ಜೊತೆಗಂತೂ ಸಕ್ಕತ್ತಾಗಿರುತ್ತೆ. ಸೊ ಪಡ್ಡು ಮಾಡ್ಕೊಳ್ಳಿಕ್ಕೆ ಒಂದು ಕಪ್ ಆಗಷ್ಟು ನಾರ್ಮಲ್ ಬಾಂಬೆ ರವೆ ತಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಸಣ್ಣ ರವೆಲ್ ಅಂತ ಚೆನ್ನಾಗಾಗಲ್ಲ, ಉಪ್ಪಿಟ್ಟು ರವೆನೇ ತಗೊಳ್ಳಿ. ಇದಕ್ಕೆ ಅರ್ಧ ಕಪ್ಗಿಂತ ಒಂಚೂರು ಜಾಸ್ತಿ ಮೊಸರು, ಸ್ವೀಟ್ ಮೊಸರು ಅಂತ ಏನಿಲ್ಲ, ಒಂಚೂರು ಹುಳಿ ಬಂದಿದ್ರು ನಡೆಯುತ್ತೆ, ಚೆನ್ನಾಗಾಗುತ್ತೆ. ಇದನ್ನ ಮಿಕ್ಸ್ ಮಾಡಿಕೊಂಡು ನಾವು ಮೊಸರು ಎಷ್ಟು ತಗೊಂಡಿರ್ತೀವಿ ಅಷ್ಟೇ ಕ್ವಾಂಟಿಟಿ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ತಾ ಹಾಕ್ತಾ ರವೆ ದಪ್ಪ ಆಗುತ್ತೆ, ಹಿಡಿಯುತ್ತೆ. ಸೊ ಚುಚೂರ್ನೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಹಾಕಿದ್ರೆ ಗಂಟಾಗೋ ಚಾನ್ಸ್ ಇರೋದ್ರಿಂದ ಚುಚೂರ್ನೆ ಹಾಕಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡಿ, ಇದು ಹರಳಬೇಕು. ಅಷ್ಟರಲ್ಲಿ ಒಗ್ಗರಣೆ ಕುಟ್ಕೊಳ್ಳೋಣ. ಒಂದು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಚೂರು ಸಾಸಿವೆ, ಹಾಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂಚೂರು ಜೀರಿಗೆ ಹಾಕೊಂಡು ಇದು ಹೊಂಬಣ್ಣಕ್ಕೆ ಬರೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಕಲರ್ ಚೇಂಜ್ ಆದಮೇಲೆ ಹಸಿಮೆಣಸಿನ್ಕಾಯಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ತರಕಾರಿಗಳು ನಿಮ್ಗೆ ಇಷ್ಟವಾದ ಹಾಕೋಬೋದು. ನಾನಿಲ್ಲಿ ಒಂದು ಮೀಡಿಯಂ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಬೇಕು ಅಂದರೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನೊಂದು ಈರುಳ್ಳಿನ ಈ ಥರ ಒಂದು ಅರ್ಧ ಫ್ರೈ ಮಾಡ್ಕೋಬೇಕು, ತುಂಬ ಫ್ರೈ ಮಾಡಬಾರ್ದು. ಒಂದು ಅರ್ಧ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕೋಣ. ಇದು ನೋಡಿ ದಪ್ಪ ಆಗಿದೆ, ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆಯಿತು ಮಿಕ್ಸ್ ಮಾಡಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವು ಹಾಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಇಷ್ಟಪಡೋರು ಅದನ್ನು ಕೂಡ ಒಂಚೂರು ಹಾಕೋಬೋದು ಫ್ಲೇವರ್ಗೆ. ನಾನು ಕರಿಬೇವು, ಕೊತ್ತಂಬರಿ ಮತ್ತು ಈರುಳ್ಳಿ ನೋಡಿ ಇಷ್ಟು ಫ್ರೈ ಮಾಡಿರಬೇಕು. ತುಂಬ ರೋಸ್ಟ್ ಆಗೋವರೆಗೂ ಮಾಡೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ ಅಲ್ಲಿವರೆಗೂ ಫ್ರೈ ಮಾಡಿ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಸ್ಪೂನ್ ನೀರು ಹಾಕೋತಾ ಇದ್ದೀನಿ ಇದ್ರ ಮೇಲೆ ಅಷ್ಟೇ, ಇನ್ನೂ ಹೆಚ್ಚೇನು ಹಾಕೊಂಡಿಲ್ಲ. ನಾರ್ಮಲ್ ನಾವು ಪಡ್ಡೆಲ್ಲ ಮಾಡೋವಾಗ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ, ದೋಸೆ ಹಿಟ್ಟು ಥರ ತೆಳ್ಳಗಿರಲ್ಲ, ಇಡ್ಲಿ ಥರ ತುಂಬ ದಪ್ಪನೂ ಇರಲ್ಲ. ನೋಡ್ಕೊಂಡು ಈ ಹದಕ್ಕೆ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಫ್ರೂಟ್ ಸಾಲ್ಟ್ ಈನೋನ ಹಾಕೊಂಡು ಅದ್ರ ಮೇಲೆ ಒಂದು ಸ್ಪೂನಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿ ಇಮಿಡಿಯೇಟ್ ಆಗಿ ನೀವು ಪಡ್ಡು ಹಾಕೊಂಡ್ಬಿಡ್ಬೇಕು. ಈನೋ ಹಾಕಿ ತುಂಬ ಹೊತ್ತೇನು ಬಿಡೋದು ಬೇಡ. ನಾನು ಇವತ್ತು ಪಡ್ಡು ಮಾಡ್ಕೊಳ್ಳಿಕ್ಕೆ ಇಂಡಸ್ ವ್ಯಾಲಿ ಅವ್ರದ್ದು CAST IRON PANIYARAM PAN ತಗೊಂಡಿದ್ದೀನಿ. ಪಡ್ಡು ಹಂಚು, ಪ್ಯೂರ್ CAST IRON ತವ, ಜೊತೆಗೆ ಯಾವುದೇ ಕೆಮಿಕಲ್ ಕೋಟಿಂಗ್ ಇಲ್ಲ, ಸೀಸನಿಂಗ್ ಮಾಡಿದ್ದಾರೆ. ಹೆಲ್ದಿ ಕುಕ್ವೇರ್, ನಾನ್ ಸ್ಟಿಕ್ ಎಲ್ಲ ಬಳಸೋದ್ಕಿಂತ ನೋಡಿ ನ್ಯಾಚುರಲ್ ಕುಕ್ವೇರ್ ಅಲ್ಲಿ ಮಾಡೋದ್ರಿಂದ ಅಡುಗೆನಲ್ಲಿ ಕೂಡ ಐರನ್ ಅಂಶ ಎಲ್ಲ ಸೇರುತ್ತೆ. ಸೊ ಇದಕ್ಕೆ ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾರೆ. ಪ್ರೀ ಸೀಸನ್ ಆಗಿರೋದ್ರಿಂದ ತುಂಬಾ ಏನ್ ಕಷ್ಟ ಇಲ್ಲ ನೋಡಿ. ಫಸ್ಟ್ ಟೈಮ್ ನೀವು ಮಾಡೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಈರುಳ್ಳಿನ ಹಾಕಿ ಫ್ರೈ ಮಾಡಿ ನೆಕ್ಸ್ಟ್ ನೀವು ಪಡ್ಡು ಹಾಕೋಬಹುದು. ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸೊ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಪಡ್ಡುಗಳನ್ನ ಹಾಕೊಳ್ಳೋದು ಈ ತರ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ರಂಜಿನಿ ಟ್ವೆಲ್ ಅನ್ನೋ ಕೂಪನ್ ಕೋಡ್ನ ಬಳಸಿದ್ರೆ discount ಕೂಡ ಇದೆ. ಸೊ ಇಂಟ್ರೆಸ್ಟ್ ಇರೋ ಚೆಕ್ ಮಾಡ್ಕೊಳ್ಳಿ. ನೋಡಿ, ಮೀಡಿಯಂ ಉರಿ ಅಥವಾ ಸಣ್ಣ ಉರಿನಲ್ಲೇ ಇಟ್ಕೊಂಡು ಒಂದು ಮೂರು ನಿಮಿಷ ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ಈ ರೀತಿ.
ಈಸಿಯಾಗಿ ತಿರುವು ಹಾಕ್ಬೋದು. ಮೇಲ್ಗಡೆ ಲೇಯರ್ ಎಲ್ಲ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇದೇ ಸಣ್ಣ ರವೆ ಎಲ್ಲ ಬಳಸಿದ್ರೆ ಅದೊಂಥರ ಅಷ್ಟು ಕ್ರಿಸ್ಪ್ ಬರಲ್ಲ. ನಾನು ಟ್ರೈ ಮಾಡಿದ್ದೀನಿ. ಉಪ್ಪಿಟ್ಟು ರವೆ ತಗೊಳ್ಳಿ, ಬಾಂಬೆ ರವೆ ಚೆನ್ನಾಗಾಗುತ್ತೆ. ಈ ಥರ ತಿರುವು ಹಾಕಿ ಎರಡೂ ಸೈಡು ಈ ಥರ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿ ರವೆ ಪಡ್ಡು ರೆಡಿ ಆಗುತ್ತೆ. ನಾನು ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕ್ವಿಕ್ ಆಗಿ ಮಾಡ್ಕೋಬಹುದು. ಒಂದ್ ಕಾಲ್ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ನೋಡಿ ಮಾಡ್ಬೇಕು, ಪಡ್ಡು ತಿನ್ಬೇಕು ಅಂತ ಮಕ್ಕಳು ಕೇಳಿದ್ರೆ ಥಟ್ ಅಂತ ನೀವು ಮಾಡ್ಕೊಡ್ಬೋದು. ಸೊ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಇದರಲ್ಲಿ ನೋಡಿ, ನಾನು ಕಲಸಿರೋ ಒಂದು ಕಪ್ ಆಗೋಷ್ಟರಲ್ಲಿ ಮೂರೊಬ್ಬೆ ಆಗಿದೆ. ಇದೇ ತರನೇ ಮೂರೊಬ್ಬೆ ಆಗಿದೆ. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಸಾಫ್ಟ್ ಆಗಿ ತುಂಬಾ ರುಚಿಯಾಗಿದೆ. ಬೇಕು ಅಂದ್ರೆ ನಿಮ್ಗೆ ಇಷ್ಟವಾದ ತರಕಾರಿಗಳು ಕೂಡ ಹಾಕೊಂಡು ಮಾಡ್ಕೋಬಹುದು. ಸೊ ಇಷ್ಟ ಆಯ್ತಾ ಈ ರೆಸಿಪಿ? ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.